ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ನಿಂಗಪ್ಪ ಮಲ್ಲಪ್ಪ ಹಳ್ಳಿಕೇರಿ.
ಓಕೆ, ತಾವು ಕಳೆದ ಬಾರಿ 2016ರಲ್ಲಿ ಸಂಶಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ.
ಎಸ್.
ಈಗ ಮುಂದೆ ಕೂಡ ಕಾಂಗ್ರೆಸ್ನಿಂದ ಪ್ರಬಲ ಆಕಾಂಕ್ಷಿ ಆಗಿದ್ದೀರಿ.
ಎಸ್.
ಯಾಕೆ ನಿಮಗೆ ಟಿಕೆಟ್ ಕೊಡಬೇಕು?
ಯಾಕೆಂದರೆ ಪಕ್ಷದೊಳಗೆ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯೊಳಗೆ ಅಲ್ಪ ಮತದ ಅಂತರದಲ್ಲಿ ಪರಾಭವಗೊಂಡಿದ್ದೇನೆ. ಈಗ ಅದು ಆ ಕಾರಣದಿಂದ ಕ್ಷೇತ್ರದ ಮತದಾರರು ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರೋದರಿಂದ, ಆರಿಸಿ ಬರುವ ಛಲ ಇರೋದರಿಂದ ನನಗೆ ಟಿಕೆಟ್ ಕೇಳೋಕ್ಕೆ ಅರ್ಹನಿದ್ದೇನೆ. ಹಾಗಾಗಿ ನನಗೆ ಟಿಕೆಟ್ ಕೊಡಬೇಕು.
ಸರಿ, 9 ವರ್ಷದಿಂದ ಪರಾಜಿತ ಆದರೂ ಕೂಡ ಏನು ಕೆಲಸ ಮಾಡ್ತಾ ಬಂದರು?
ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಕುಂದಗೋಳ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರ ಯಾರೇ ಇರಲಿ, ಮಧ್ಯಮ ವರ್ಗದ ಜನರಿರಲಿ, ಅವರ ಕುಂದುಕೊರತೆಗಳಿಗೆ ಸ್ಪಂದನೆ ಮಾಡಿ ಅವರ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಂದ ಪರಿಹಾರವನ್ನು ಕಂಡುಕೊಂಡು ಅವರಿಗೆ ಪರಿಹಾರವನ್ನು ಕೊಟ್ಟಿದ್ದೇನೆ.
ನಿಂಗಪ್ಪ ಹಳ್ಳಿಕೇರಿ ಅವರಿಗೆ ಮನ್ಸು ತೃಪ್ತಿ ಕೊಟ್ಟಿದ್ದು ಆ ಜನರ ಕೆಲಸ ಯಾವುದು? ಆ ಒಂದು ಕೆಲಸ.
ನಾವು ತೃಪ್ತಿ ಅನ್ನೋದಕ್ಕಿಂತ ನಾವು ಮಾಡಿಲ್ಲ ಆದ ಕೆಲಸ ತೃಪ್ತಿ ಅಂದ್ಕೊತೀವಿ. ಜನರಿಂದ ನಾವೇನು ಪ್ರಶಂಸೆ ಪಡ್ಕೊಳೋ ಮನೋಭಾವ ಇಲ್ಲ. ನಾವು ಇವತ್ತೇನೋ ಬಂದೇವಿ, ಎರಡು ಮಂದಿ ಜನರ ಸಹಾಯ ಮಾಡೀವಿ, ಆ ಕೆಲಸ ನನಗೆ ತೃಪ್ತಿ ತಂದೈತೆ ಅನ್ನೋ ತೃಪ್ತಿ ಪಡ್ಕೊಳ್ತೀವಿ ಅಷ್ಟೇ.
ಸರಿ, ಕ್ಷೇತ್ರದಲ್ಲಿ ಯಾರ ನಾಯಕತ್ವದಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ಹೋಗಬಹುದು?
ನೋಡಿ, ಈಗ ಅದು ಪಕ್ಷ ಹೈಕಮಾಂಡ್ ಅಂತೇಳಿ ಇರ್ತೈತಿ. ಆ ಹೈಕಮಾಂಡ್ ಒಳಗೆ ವೀಕ್ಷಕರು ಅಂತ ಬಂದಿರ್ತಾರೆ. ಆ ವೀಕ್ಷಕರು ಕೆಲವಷ್ಟು ಸಮಿತಿ ರಚನೆ ಮಾಡ್ತಾರೆ. ಅದಕ್ಕೆ ಆದಂಥ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ವೀಕ್ಷಕರು ಬಂದಂಥ ಅವ್ರ ಸಮ್ಮುಖದಲ್ಲಿ ಚುನಾವಣೆ ಎದುರಿಸ್ತೇವೆ.
ಓಕೆ, ಕುಸುಮಾವತಿ ಶಿವಳ್ಳಿ ಅವರ ಕಾರಣದಿಂದ ಈ ಕ್ಷೇತ್ರದಿಂದ ಪರಾಜಿತ ಅಭ್ಯರ್ಥಿ ಕೂಡ ಅವರಾಗಿದ್ದಾರೆ. ನೀವು ಕೂಡ ಪರಾಜಿತ ಅಭ್ಯರ್ಥಿ ಇದ್ದೀರಿ. ಆ ಒಂದು ವೇಳೆ ನಿಮಗೆ ಆ ಕ್ಷೇತ್ರದಿಂದ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ, ಬೇರೆದವ್ರು ಸಿಗ್ತಂದ್ರೆ ಅವಾಗ ನಿಮ್ಮ ನಿಲುವು ಏನಾಗಬಹುದು?
ಪಕ್ಷದ ಪರವಾಗಿರುತ್ತೆ ಅಂತ ಆಗಲೇ ಹೇಳಿ ನಾನು. ಪಕ್ಷದ ವಿರುದ್ಧ ಎಕ್ಕರೆ ಚಟುವಟಿಕೆ ಇಲ್ಲ. ಪಕ್ಷದ ಪರವಾಗಿ ನನಗೆ ಕೊಟ್ಟರು ಅಷ್ಟೇ ಸಂತೋಷ. ನನ್ನ ಕಾರ್ಯಚಟುವಟಿಕೆ ಮತ್ತು ನನ್ನ ಕಳೆದ ಚುನಾವಣೆ ಮಾಡಿದಂಥ ಕೆಲಸ ಕಾರ್ಯ ನೋಡಿ ಪರಿಗಣಿಸಿ ನನಗೆ ಕೊಟ್ಟರು ಸಂತೋಷ. ಕಡೆಗಳಿಗೆ ತಪ್ಪಿದರೂ ಬೇರೆ ಅಭ್ಯರ್ಥಿ ಕೊಟ್ಟರು ಪಕ್ಷದ ಪರವಾಗಿ ನಾನು ಕೆಲಸ ಮಾಡ್ತೇನೆ.
ಅಥವಾ ಸಂಶಿ ಬಿಟ್ಟು ಬೇರೆ ಕ್ಷೇತ್ರದಿಂದ ಏನಾದರೂ ಸ್ಪರ್ಧೆ ಮಾಡುವಂತ ವಿಚಾರ?
ಇದು ಸಂಶಿ ಕ್ಷೇತ್ರದಾಗ ನಾನು ಎಲ್ಲಿ ಕಳ್ಕೊಂಡೆ ಅಲ್ಲೇ ಹುಡುಕ್ಬೇಕನ್ನೋ ವಿಚಾರ ನಮ್ಮದು.
ಎಲ್ಲಿ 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 ಅಲ್ಲ, ಎಲ್ಲಿ ಎಡವು ಬಿದ್ದಿದ್ದೇನೆ ಅಲ್ಲೇ ಗೆಲ್ಲಬೇಕು.
ಸಂಶಿ ಕ್ಷೇತ್ರ ಕಳ್ಕೊಂಡೇನಿ, ಅಲ್ಲೇ ಎದ್ದು ನಿಲ್ಬೇಕನ್ನೋ ವಿಚಾರ.
Okay, thank you.
Thank you, ನಮಸ್ಕಾರ.